ಒಬ್ಬ ನಾಯಕ ಕಾಣ್ತದೆ, ಅದು ಹರಿಹರ ತಾಲೂಕಿನ ನಮ್ಮ ಜನರಲ್ಲಿ ಕಾಣ್ತದೆ, ಅದು ಕೇವಲ ಶಿವಪ್ಪನವರು. ಯಾಕಪ್ಪ ಅಂದ್ರೆ ಅವ್ರಿಗೆ ಒಂದು ಉಸಿರು ನಿಂತಿದೆ ಅಂತ ಹೇಳಿ ಯಾರು ಅನ್ಸಂಗಿಲ್ಲ. ಹೆಸರು ಉಳಿದಾಗೆ ಅವ್ರು ಬದುಕಿದ್ರು. ಹೆಂಗ್ ಬದುಕಿದ್ರು? ಅವರ ಋಣವನ್ನ ತೀರ್ ಸಮಾಜ ಋಣವನ್ನು ತೀರಿಸುವ ಹಾಗೆ ಬದುಕಿದ್ರು ಅಂತ. ಯಾರು ಸಮಾಜ ಋಣವನ್ನ, ಜನ್ಮ ಕೊಟ್ಟ ಈ ನೆಲದ ಋಣವನ್ನ, ಅಧಿಕಾರ ಕೊಟ್ಟಂತಹ ನಾಡಿನ ಋಣವನ್ನ ಯಾರು ಪ್ರಾಮಾಣಿಕ ತೀರಿಸ್ತಾರೋ ಅವ್ರ ಉಸಿರು ಯಾವ ಬೇಕಾದ್ರೆ ನಿಲ್ಬೋದು, ಅವ್ರ ಹೆಸರು ಮಾತ್ರ ಸೂರ್ಯಚಂದ್ರ ಇರೋವರೆಗೂ ಅಜರಾಮರವಾಗಿರುತ್ತೆ ಅನ್ನುವಂಥ ಭಾವನೆಯನ್ನು ನಾವೆಲ್ಲ ಸಹ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈಗ ಕೆ ಶಿವಪ್ಪನವರು ಅವರ ಮನೆತನದ ಹೆಸರಿನ ಮಗ ಆಗಾಗ ಹೇಳ್ತಿದ್ದೆ, ಅವರು ಸಹ ದೊಡ್ಡ ಗೌಡ್ತಿ ಮನೆತನದವರೇ, ಅವರ ಸರ್ನೇಮೇ ಹೊಟ್ಟೆಗೌಡರು ಅಂತ. ನನಗೆ ಅದು ಶಬ್ದದ ಅರ್ಥನೇ ಗೊತ್ತಿಲ್ಲ ನನಗೆ. ಯಾವಾಗ ಶಿವಶಂಕರ್ ಅವರು ಐದು ವರ್ಷದ ಚಳವಳಿಯಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಜನರಿಗೆ ಪ್ರಸಾದ ಜವಾಬ್ದಾರಿ ಕೊಟ್ಟು ಎಲ್ಲರಿಗೂ ಅನ್ನದಾಸೋಹ ಮಾಡುವಂತ ಸಂದರ್ಭದಲ್ಲಿ ಅವ್ರ ಮನೆಗೆ ನಾನು ಹೋಗ್ತಿದ್ದೆ, ಬನ್ನಿಕೊಡ ಮನೆಗೆ ಹೋದ್ರೆ. ಅವಾಗ ಅವ್ರ ಮನೆ ಹಳೆ ಮನೆಗಳಲ್ಲಿ ಫೋಟೋ ಇತ್ತು, ಹೊಟ್ಟೆಗೌಡರು ತಿಪ್ಪಣ್ಣವರು, ಹೊಟ್ಟೆಗೌಡರು ಶಿವಪ್ಪನವರು ಅಂತ. ಅವಾಗ ಗೊತ್ತಾಯ್ತು, ಹೊಟ್ಟೆ ತುಂಬ ಅನ್ನ ಹಾಕುವಂತ ಶಿವಶಂಕರ್ ಶಿವಶಂಕರ್ ಅವರ ಸಂಸ್ಕೃತಿ ಎಲ್ಲಿ ಹೋಯ್ತಪ್ಪ ಅಂದ್ರೆ ಅವ್ರು ಹಿರಿಯ ಕೊಟ್ಟಿರ್ತಕ್ಕಂಥ ಬಡವಳಿ, ಆ ಹಿರಿಯರ ಅವತ್ತಿನ ಕಾಲಕ್ಕೆ ಜನರಿಗೆ ಹೊಟ್ಟೆ ತುಂಬ ಅನ್ನ ಹಾಕೋ ಕಾರಣಕ್ಕೋಸ್ಕರವಾಗಿ ಇವ್ರು ಎಲ್ಲರಂತೆ ಗೌಡರಪ್ಪ, ಹೊಟ್ಟೆ ತುಂಬ ಅನ್ನ ಹಾಕೋ ಗೌಡ, ಅದಕ್ಕೆ ಹೊಟ್ಟೆ ಗೌಡರು ಅಂತ ಬಿರುದು ಅವತ್ತಿನ ಸಂದರ್ಭದಲ್ಲಿ ನಮ್ಮ ಜನ ಅವರಿಗೆ ಕೊಟ್ಟರು ಎನ್ನುವಂತ ಮಾತನ್ನು ಹೇಳಕ್ಕೆ ಇಚ್ಛೆ ಬಯಸ್ತೀನಿ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಕೆ ಶಿವಪ್ಪನವರು ನಮ್ಮ ಕಣ್ಣೆದುರಿಗೆ ಇಲ್ಲ ಎನ್ನುವಂಥ ಕೊರಗು ನಮಗಿಲ್ಲ. ಶಿವಶಂಕರ್ ಅವರು ಅದೇ ಧಾಟಿ, ಅದೇ ರೀತಿಯಲ್ಲಿ ಬಹುತೇಕ ಬಹಳ ಜನ ಜನಪ್ರತಿನಿಧಿಗಳು ಸೋಲ್ ಕಂಡಾಗ ದೂರ ಹೋಗ್ತಾರೆ, ಎಲೆಕ್ಷನ್ ಹತ್ರ ಬಂದಾಗ ಜನರು ಬಳಿಗೆ ಬರ್ತಾರೆ, ಮತ್ತೆ ಇಲ್ಲೇ ಒಂದ್ ಕಡೆ ಜನ ನಾಟಕೀಯ ಮಾತು ಹಾಡಿ ಎಲೆಕ್ಷನ್ ಗೆದ್ಕೊಂಡು ಮತ್ತೆ ಅಧಿಕಾರ ಬರ್ತಾರೆ, ಸೋತ್ರೆ ಮತ್ತೆ ಜನರ ಬಿಟ್ಟು ಹೋಗ್ಬಿಡ್ತಾರೆ. ಆದ್ರೆ ಶಿವಶಂಕರ್ ಅವ್ರಿಗೆ ಎಂದೂ ಸಹ ಬಯಸೇ ಇಲ್ಲ, ಅಧಿಕಾರಿ ಇದ್ದೇ ಬಿಟ್ಟು ಇದ್ರ ಇಪ್ಪತ್ನಾಲ್ಕು ಗಂಟೆ ಜನರ ಜೊತೆ. ಅದಕ್ಕೆ ಬುದ್ಧ ಒಂದು ಮಾತು ಹೇಳ್ತಾರೆ, ಜನರ ನಡುವಿನಿಂದ ಯಾರು ಎದ್ದು ಬರ್ತಾರೋ ಅವನು ಜನನಾಯಕನಾಗ್ತಾನೆ. ಜನರ ನಡುವಿನ ನಡುವೆ ಎದ್ದು ಬರಲಾರ್ದು, ಎಲ್ಲೇ ಒಂದ್ ಕಡೆ ವಿಲಾಸವಾದಂತ ಬದುಕಿನಲ್ಲಿ ಯಾರು ಎದ್ದು ಬರ್ತಾರೋ ಅವನು ಕೇವಲ ಒಬ್ಬ ರೋಗಿ ಆಗ್ತಾನೆ, ಒಬ್ಬ ಕೇವಲ ಮನುಷ್ಯನಾಗ್ತಾನೆ. ಒಬ್ಬ ಜನನಾಯಕ ಯಾವಾಗ ಅಂತಂದ್ರೆ ಜನರ ಕಷ್ಟ, ಜನರ ನೋವು, ಜನರ ಸುಖ ದುಃಖಗಳಲ್ಲಿ ಬೆರೆತು ತನ್ನನ್ನು ಅರ್ಪಿಸಿಕೊಂಡು ಯಾರು ಬೆಳ್ಕೊಂತ ಇರ್ತಾರೋ ಅವನು ಜನನಾಯಕನಾಗ್ತಾನೆ ಅಂತ. ಹಂಗೆ ಲಿಂಗ ಶಿವಪ್ಪನವರು ಸಹ ಅದೇ ಪರಿಶ್ರಮ, ಅದೇ ರೀತಿಯಲ್ಲಿ ರೈತರ ಪರ ಕಾಳಜಿ ಮಾಡಿಕೊಂಡು ಭದ್ರಾ ಸಕ್ಕರೆ ಕಾರ್ಖಾನೆ, ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಕಟ್ಟಿಬಿಟ್ಟು ಅನೇಕ ಕೈಗಾರಿಕಾ ಸ- ಸಹಕಾರಿ ಸಂಸ್ಥೆಗಳಿಗೆ ಉತ್ತೇಜನ ಕೊಟ್ಬಿಟ್ಟು ಅಷ್ಟೆಲ್ಲ ಪದವಿಗಳು ಅಲಂಕರಿಸಿ ಈ ಭಾಗದ ವಕೀಲ ವೃತ್ತಿ ಮೂಲಕ ಜನರಿಗೆ ನ್ಯಾಯ ಕೊಡ್ತಾ ಇಷ್ಟೆಲ್ಲ ಮಾಡ್ತಾ ಏನ್ ಹೆಸರು ಮಾಡ್ಕೊಂಡಿದ್ರು ಆ ಹೆಸರು ಅವತ್ತಿ ಮಾತ್ರ ಅದು ಅಳಿಸಿ ಹೋಗ್ಲಿಲ್ಲ.
ಅದನ್ನು ಉಳಿಸುವಂತ ಕೆಲಸವನ್ನ ನಮ್ಮ ಶಿವಪ್ಪನವರ ಮಕ್ಕಳಾಗಿರ್ತಕ್ಕಂಥ ಶಿವಶಂಕರ್ ಅವರು, ಅರವಿಂದ್ ಅವರು ತಂದೆಯವರ ಕನಸಿನಂತೆ ಅವ್ರ ಉದ್ಯೋಗವನ್ನ ನೋಡ್ಕೊಂಡು ಅವ್ರು ಹೋಗ್ತಾರೆ. ಶಿವಶಂಕರ್ ಅವರು ತಂದೆಯ ಜನ ಪರಂಪರೆ ನೀತಿ, ಆ ಜನ ಪರಂಪರೆ ಯಾವ ಕಾರಣಕ್ಕೂ ಬಿಡಬಾರ್ದು. ಅದನ್ನ ಬಿಟ್ಟರೆ ಮನೆತನದ ಕೊಂಡಿ ಕಳಚಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ತಂದೆಗೆ ಆತ್ಮಶಾಂತಿ ಸಿಗ್ಬೇಕಪ್ಪ ಅಂದ್ರೆ ನನಗೆ ಅಧಿಕಾರ ಇರಲೇ ಬಿಡಲಿ, ನನಗಿರುವಂತಹ ಆ ಒಂದು ದೇವರು ಕೊಟ್ಟಂತ ಆಶೀರ್ವಾದ ಮತ್ತು ನನಗಿರುವಂತಹ ಸಂಪರ್ಕದ ಮೂಲಕವಾಗಿ ನಾನು ಮಾತ್ರ ಬೆಳೆದು ದೊಡ್ಡವರಾಗ ಬೇಡ, ನನ್ನ ನಮ್ಮ ಜ- ಜನನಾಯಕರು ನಂಬಿರ್ತಕ್ಕಂಥ ಅವರ ಹಿಂಬಾಲಕರಿಗೆ, ಆ ಪ್ರಜೆಗಳಿಗೆ ಎಷ್ಟು ಮಟ್ಟಿಗೆ ಅರೇಂಜ್ಮೆಂಟ್ ಮಾಡುವಂಥದ್ದನ್ನ ಬೇರೆ ಬೇರೆ ಕಡೆ ನೋಡ್ತೀವಿ. ಆದ್ರೆ ದಾವಣಗೆರೆಯ ಜನ, ಶಿವಪ್ಪನ ಅಭಿಮಾನಿಗಳು, ರೈತರು ಇವತ್ತು ಯಾಕೆ ಇಷ್ಟು ಗಟ್ಟಿಯಾಗಿ ಸ್ವಾಗತ ಅಂತಂದ್ರೆ ನಮ್ಮ ಜೊತೆ ನಮ್ಮ ಶಿವಶಂಕರ್ ಅದಾರಪ್ಪ ಅಂತ. ಆ ಹಿನ್ನೆಲೆ ಒಳಗೆ ಇವತ್ತು ಶಿವಶಂಕರ್ ಶಿವಪ್ಪನವರ ಅವರೆಲ್ಲ ಪರಂಪರೆಗಳನ್ನ, ಧಾರ್ಮಿಕ ಪರಂಪರೆಗಳನ್ನ ಆಗ್ತಾ ನಾವು ಹೇಳಿದ್ರು. ಅವತ್ತಿನ ಕಾಲದಲ್ಲಿ ಏನು ಪೂಜ್ಯರ ಕಾರ್ಯಕ್ರಮ ಮಾಡಿದ್ರು, ಕೇವಲ ಎಲ್ಲ ಅಷ್ಟೇ ಅಲ್ಲ, ಎಲ್ಲಾ ಪೂಜ್ಯರ ಸೇವೆಯನ್ನು ನಾನು ಆಗಾಗ ಹೇಳ್ತಿರ್ತೇನೆ. ಕೆಲವೊಂದು ಭಕ್ತರಿಗೆ ಆ ಸ್ವಾಮಿಗಳು ಅಷ್ಟೇ ಬರ್ತಾರೆ, ಆದ್ರೆ ಎಲ್ಲಾ ಸ್ವಾಮಿಗಳನ್ನ ಕರೆಸುವಂತ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ಶಿವಶಂಕರ್. ಶಿವಶಂಕರ್ ಇದ್ರಪ್ಪ ಅಂದ್ರೆ ಎಲ್ಲಾ ಪರಂಪರೆ ಸ್ವಾಮಿ ಬರ್ತಾರೆ, ಗುರು ಪರಂಪರೆ ಬರ್ತಾರೆ, ವಿರಕ್ತ ಪರಂಪರೆ ಬರ್ತಾರೆ, ಸಿದ್ಧಾರೂಢ ಪರಂಪರೆ ಬರ್ತಾರೆ, ಸಮುದಾಯದ ಗುರುಪೀಠಗಳ ಗುರುಗಳು ಬರ್ತಾರೆ, ಎಲ್ಲಾ ಪರಂಪರೆಗಳು ಬರ್ತಾರೆ. ಹೆಂಗೆ ಟಿವಿ remote control, black and T V remote control black and T V ಅಷ್ಟೇ ಬರುತ್ತೆ, ಕಲರ್ ಟಿವಿ ರಿಮೋಟ್ ಕಂಟ್ರೋಲ್ ಕಲರ್ TV ಅಷ್ಟೇ ಬರುತ್ತೆ. ಅದು ಒಂದು remote control black and white ಬರುತ್ತೆ, ಕಲರ್ ಟಿವಿ ಬರುತ್ತೆ. ಹಂಗೆ ಶಿವಶಂಕರ್ ಅನ್ನುವಂಥ ರಿಮೋಟ್ ಕಂಟ್ರೋಲ್, ಭಕ್ತಿಯ ರಿಮೋಟ್ ಕಂಟ್ರೋಲ್ಗೆ ಕರ್ನಾಟಕದ ಎಲ್ಲಾ ಪರಂಪರೆಗಳ ಎಲ್ಲಾ ಸಮುದಾಯಗಳು ಬಂದು ಶಿವಶಂಕರ್ಗೆ ಆಶೀರ್ವಾದ ಮಾಡ್ತಾರಪ್ಪ ಅಂತಂದ್ರೆ ಅದು ಶಿವಶಂಕರ್ ಇರ್ತಕ್ಕಂಥ ಸಂಸ್ಕಾರದ ಗುಣ ಮತ್ತು ಬಲ ಎನ್ನುವಂಥದ್ದನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಸಂಸ್ಕಾರ ಕಾರಣಕ್ಕೋಸ್ಕರವಾಗಿಯೇ ಅವರ ಆ ಚೈತನ್ಯ, ಆ ಒಂದು ಇಚ್ಛಾಶಕ್ತಿ ನೂರು ಪಟ್ಟು ಹೆಚ್ಚಾಗ್ತಿದೆ ಎನ್ನುವಂತ ವಿಚಾರವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ನಮ್ಮ ಸಮುದಾಯದ ಬಹುತೇಕ ಅವ್ರ ಮನೆ.
ತಾನು ಹುಟ್ಟಿರುವಂತಹ ಸಮಾಜವನ್ನ ನೇರ ನಿಟ್ಟ ದಿಟ್ಟ ನಿರಂತರವಾಗಿ ಈ ವೀರಶೈವ ಲಿಂಗಾಯತ ಸಮಾಜವನ್ನ ಬಹಳ ಶ್ರೇಷ್ಠತೆಯ ಹಾದಿಯಲ್ಲಿ ಮುನ್ನಡೆಸ್ಕೊಂಡು ಬರೋ ಜೊತೆಗೆ ಎಲ್ಲರನ್ನ ಭಾವೈಕ್ಯತೆಯಿಂದ ಸರ್ವಧರ್ಮ ಸಮಾಜಗಳನ್ನ ಒಂದೇ ರೀತಿಯಲ್ಲಿ ತೆಗೆದುಕೊಂಡು ಹೋದಂತವರು ಈ ನಾಡಿನ, ಈ ಕರ್ನಾಟಕದ ಒಬ್ಬ ದಿಟ್ಟ ಸಚಿವರು ಯಾರು ಅಂತಂದ್ರೆ ಅವ್ರು ಎಸ್ ಶಿವಪ್ಪನವರು ಅನ್ನುವಂಥದ್ದನ್ನ ನಾವು ಬಹಳ ಪ್ರೀತಿ ಹೇಳೋಕಾಗ್ತದೆ. ಬಹಳ ಜನ ನಮ್ಗೆ ಹೇಳ್ತಿರ್ತಾರೆ. ಮೊನ್ನೆ ಅದೇ ದಾವಣಗೆರೆ ಮಹಾನಗರದಲ್ಲಿ ಪಂಚಪೀಠದ ಜಗದ್ಗುರುಗಳ ಶೃಂಗ ಸಮಾರಂಭವನ್ನ ಮಾಡಿದ್ರು. ಅಲ್ಲಿ ಬಹಳಷ್ಟು ಜನ ಈ ನಾಡಿನ ಹಿರಿಯರು ಬಂದಿದ್ರು. ನಮ್ಮ ಪರಮೇಶ್ವರಪ್ಪನಂತವ್ರು ಬಹಳ ಜನ ಹಿರಿಯರು ಬಂದಿದ್ರು. ಅವಾಗ ಅವ್ರು ಎಷ್ಟು ಆನಂದದ ಹೇಳ್ತಿದ್ರು ಅಂತಂದ್ರೆ, ನಾವು ಪಂಚಪೀಠದ ಜಗದ್ಗುರುಗಳನ್ನ ಹದಿನಾರು ಹದಿನೇಳು ವರ್ಷಗಳ ಹಿಂದೆ ಐದು ಜನ ಜಗದ್ಗುರುಗಳನ್ನ ಹರಿಹರ ಮಹಾನಗರದಲ್ಲಿ ಎಸ್ ಶಿವಪ್ಪನವರು ಯುಗಮಾನೋತ್ಸವವನ್ನು ಮಾಡುವುದರ ಮೂಲಕ ಹರಿಹರ ನಗರಕ್ಕೆ ತಂದು ಕೊಡೋದಷ್ಟೇ ಅಲ್ಲ, ಪಂಚಪೀಠಗಳಿಗೆ ಒಂದು ಗೌರವವನ್ನು ತಂದು ಕೊಟ್ಟಿದ್ರು ಅನ್ನುವಂಥದ್ದನ್ನ ಅಲ್ಲಿ ಕೂತ್ಕೊಂಡು ಇಂಥ ಹಿರಿಯರು ಹೇಳ್ತಾ ಇದ್ರು. ಹಂಗಾಗಿ ಅವತ್ತು ಹದಿನಾರು ವರ್ಷಗಳ ಹಿಂದೆ ನೋಡಿರ್ತಕ್ಕಂಥ ಪಂಚಪೀಠಗಳನ್ನ ಮೊನ್ನೆ ದಿನ ನಾವು ದಾವಣಗೆರೆ ನೋಡಿದಾದ್ರೆ ಎಲ್ಲರನ್ನ ಒಂದುಗೂಡಿಸುವಂತಹ ಶಕ್ತಿ ಯಾರಲ್ಲಿ ಇತ್ತು ಅಂದ್ರೆ ಅದು ಎಚ್ ಶಿವಪ್ಪನವರಲ್ಲಿ ಇತ್ತು ಅನ್ನುವಂಥದ್ದನ್ನ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಅದೇ ರೀತಿಯಲ್ಲಿ ಬಹಳ ಜನ ನಾನು ಶಿವಶಂಕರ್ ಸಾಹೇಬ್ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕಾಗಲಿ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋದಾಗ ಬಹಳ ಜನ ಅವರಿಗೆ ಮಾಜಿ ಸಚಿವ ಮಾಜಿ ಶಾಸಕರು ಅಂತಾರ, ಕೆಲವರು ಶಾಸಕರು ಅಂತ ಹೇಳ್ತಿರ್ತಾರೆ. ಅವಾಗ ನಾನು ಮೈಕ್ ನಿಲ್ಲಿಸಿ ಹೇಳ್ತಾರೆ, ನೋಡಪ್ಪ, ಅವರು ಮಾಜಿ ಶಾಸಕರಲ್ಲ, ಹಾಲಿ ಶಾಸಕರಲ್ಲ, ಅವರು ಗೆದ್ದರು ಮತ್ತು ಸೋತರು ಹರಿಹರದ ಶಾಸಕರು ಯಾರಪ್ಪ ಅಂತಂದ್ರೆ ಅವ್ರು ಎಚ್ ಎಸ್ ಶಿವಶಂಕರ್ ಅವರು ಅನ್ನುವಂಥದ್ದನ್ನು ಹೇಳೋದಾಗ್ತದೆ. ನೋಡ್ರಿ, ನಾವು ಬಹಳ ಸಲ ಹರಿಹರದ ಭಕ್ತರು ನಮ್ಮ ಮಟ್ಟಿಗೆ ಏನಾದ್ರೂ ಸಮಸ್ಯೆಯನ್ನ ತೆಗೆದುಕೊಂಡು ಬಂದಾಗ ಅವರು ನಮ್ಮ ಮಾತು ಅಕಸ್ಮಾತ್ ಕೇಳದೆ ಇದ್ರೆ ನಾನು ನೇರವಾಗಿ ಹಚ್ಚುವಂತದ್ದು ಯಾರಂದ್ರೆ ಶಿವಶಂಕರ್ ಸಾಹೇಬ್ರಿಗೆ. ನಾನು ಫೋನ್ ಮಾಡಿದೆ ಅಂದ್ರೆ ಅವ್ರು ಬಿಜಿ ಇದ್ದಾಗ ಎತ್ತುವಲ್ಲ, ಮತ್ತೆ ಗಾಡಿಯಲ್ಲಿ ಕೂತ್ಕೊಂಡು ಹೇಳ್ತಾರೆ, ಹೇಳ್ರಿ ಸ್ವಾಮೀಜಿ ಅಂದಾಗ, ಸರ್ ಇಲ್ಲ, ನಮ್ಮ ಭಕ್ತರು ನಮ್ಮ ಹತ್ರ ಬಂದಿದ್ದ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ ಅಂತ, ತಾವು ಈ ವಿಷಯ ಹೇಳ್ಬೇಕು ಅಂತಂದಾಗ ನನ್ನ ಹತ್ರ ಕಳಿಸ್ಕೊಳ್ರಿ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಅಲ್ಲಿ ಅವ್ರ ಹತ್ರ ನಾನು ನಮ್ಮ ಭಕ್ತರನ್ನು ಕಳಿಸ್ಕೊಟ್ಟಾಗ ಅವ್ರ ಪಕ್ಕದಾಗ ಕೂಡಿಸ್ಕೊಂಡು ಏನಾಗ್ಬೇಕಂತ ತಿಳ್ಕೊಂಡು ಹೇಳಿ ತಕ್ಷಣಕ್ಕನೇ ಆ ಅಧಿಕಾರಿ ಫೋನ್ ಮಾಡಿ, ಏ ಏನ್ರಿ ಅದು ಪುಣ್ಯಕೋಟಿ ಸ್ವಾಮಿಗಳು ಫೋನ್ ಮಾಡಿದ್ರ ಸ್ವಾಮಿಗಳು ಗೌರವ ಇಲ್ಲ, ಆ ಕೆಲಸ ಏನಿದೆಲ್ಲ ಅದು ಮಾಡಿ ನನಗೆ ವಾಪಸ್ ಫೋನ್ ಮಾಡ್ಬೇಕಂತ ಹೇಳುವಂತ ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕತೆಯ ಒಬ್ಬ ಜನಪ್ರಿಯ ನಾಯಕ ಅಂದ್ರೆ ಅವರು ಎಚ್ ಎಸ್ ಶಿವಶಂಕರ್ ಅವರು ಅನ್ನುವಂಥದ್ದನ್ನ ಬಹಳ ಪ್ರೀತಿ ಹೇಳೋಕಾಗ್ತದೆ. ಅವರ ರಕ್ತ ನರನಾಡಿಗಳಲ್ಲಿ ಧರ್ಮ, ಸಂಸ್ಕೃತಿ, ಪರಂಪರೆಗಳನ್ನು ಅಳವಡಿಸಿಕೊಂಡಿದ್ದಾರೆ. ಅವರ ತಂದೆಯವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದಿದ್ದಾರೆ. ಅವರಿಗೆ ಕಾವಿ ಸಂಕುಲ ಅಂದ್ರೆ ಬಹಳ ಪ್ರೀತಿ. ಜಾತಿ ಮತ ಅನ್ನುವಂಥದ್ದೇನಿಲ್ಲ, ಎಲ್ಲರನ್ನ ಒಳಗೊಂಡು ಹೋಗುವಂತ ಒಬ್ಬ ಮಾಜಿ ಶಾಸಕರು. ಪ್ರತಿ ವರ್ಷನೂ ಕೂಡ ಶಿವಶಂಕರ ಸಾಹೇಬರಾಗಲಿ, ಅವರ ಸಹೋದರ ಅರವಿಂದ್ ಅವರಾಗಲಿ, ಎಲ್ಲರೂ ಕೂಡಿಕೊಂಡು ನಮ್ಮ ತಂದೆಯವರ ಸ್ಮರಣೋತ್ಸವವನ್ನು ಮಾಡಬೇಕನ್ನುವಂತ ಭಾವನೆಯಲ್ಲಿ ಅವರು ಈ ಸ್ಮರಣೋತ್ಸವ ಹನ್ನೆರಡು ವರ್ಷದಿಂದ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಅವರೆಲ್ಲ ಅಭಿಮಾನಿ ಬಳಗ ನೋಡಿ, ಎಲ್ಲ ಹಿರಿಯ ತಲೆ ಬಂದಿದ್ದಾರೆ, ಹೊಸ ಹೊಸ ತಲೆಗಳು. ಬಹಳ ಸ್ಮರಣೋತ್ಸವದಲ್ಲಿ ನಾನು ನೋಡಿದಂಗೆ ಬಹಳ ಕಡಿಮೆ ಸಂಖ್ಯೆ ಜನ ಸೇರ್ತಾರೆ. ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಬಹಳ ಹೆಚ್ಚಾರಲ್ಲಿ ಅರ್ಧ ಜನ ಅಲ್ಲೇ ಗದ್ದಿಗೆ ದರ್ಶನ ಮಾಡಿಕೊಂಡು ಬಹಳ ಜನ ವಾಪಸ್ ಹೋದ್ರು. ಇನ್ನೂ ಅರ್ಧ ಜನ ಇನ್ನೂ ಕೂತ್ಕೊಂಡಿದ್ದಾರೆ. ಅಂದ್ರೆ ಬಹುಶಃ ಬಹುಶಃ ಅಲ್ಲೇ ಗದ್ದಿಗೆ ಹತ್ರ ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಅಲ್ಲೇ ಇರ್ತಾರೆ. ಜಾಗ ಸ್ವಲ್ಪ ಇರೋದ್ರಿಂದ ಇಲ್ಲಿ ಸಮಾರಂಭವನ್ನ ಮಾಡ್ಕೊಂಡು ಬರಲಾಗಿದೆ. ಹಾಗಾಗಿ ಇದ್ದು ಸತ್ತವರುಂಟು, ಸತ್ತು ಬದುಕಿದವರುಂಟು ಅಂತ ಹೇಳ್ತಾರೆ. ಕೆಲವೊಬ್ಬರು ಸಮಾಜದಲ್ಲಿ ರಾಜಕಾರಣಿಗಳು ಇದ್ರೂ ಕೂಡ ಸತ್ತಂತ ಇರ್ತಾರೆ.
ಅವ್ರು ರಾಜಕಾರಣಿ ಆಗಿರ್ತಾರೆ, ಆದ್ರೆ ಇದ್ದು ಸತ್ತಂತ ಇರ್ತಾರೆ, ತಮ್ಮ ಸ್ವಾರ್ಥಕ್ಕಾಗಿ ಬದುಕಿರ್ತಾರೆ. ಆದ್ರೆ ಇದ್ದು ಸತ್ತವರುಂಟು, ಸತ್ತು ಬದುಕಿದವರು ಉಂಟು ಅಂತ ಅಂದ್ರೆ ಶಿವಪ್ಪನವರು ದೇಹದಿಂದ ಇಲ್ಲದಿದ್ರು ಕೂಡ ಜೀವಂತವಾಗಿರುವಂತ ಒಬ್ಬ ನಾಯಕರಂದ್ರೆ ಅವರು ಶಿವ ನಮ್ಮ ಶಿವಪ್ಪನವರು ಅನ್ನುವಂಥದ್ದನ್ನ ಸ್ಮರಣೆ ಮಾಡಿಕೊಂಡು ಈ ಈ ಸಮಾರಂಭದಲ್ಲಿ ನಮ್ಮ ಸಾಹೇಬರು ಪೋಸ್ಟರ್ಗಳಿಲ್ಲ, ಸುದ್ದಿಗೋಷ್ಠಿ ಇಲ್ಲ. ನಮ್ಮ ಸಾಹೇಬರು ಒಂದು ಫೋನ್ ಮಾಡಿ ಬಹಳ ಜನರಿಗೆ ಕೆಲವರು ಫೋನ್ ಮಾಡ್ಯಾರ. ಆದ್ರೆ ವಾಟ್ಸಪ್ ನಾನು ನಾನು ಕಾರ್ಯಕ್ರಮ ಗದ್ದಿಗೆ ಪೂಜೆ ಮುಗಿಸ್ಕೊಂಡು ನಾನು ಇಲ್ಲಿ ಬಂದು ಕುತ್ಕೊಂಡಾಗ ಒಂದ್ ಇಪ್ಪತ್ತು ಇಪ್ಪತ್ತೈದು ಜನ ಬಂದು ಭಕ್ತರ ದರ್ಶನ ನಮ್ಗೆ ದರ್ಶನ ಮಾಡ್ಲಿಕ್ಕೆ ಬಂದಿದ್ರು ರೂಮಿನಲ್ಲಿ. ಸಾಹೇಬರು ಫೋನ್ ಮಾಡಿದ್ರಪ್ಪ ಅಂತ ಕೇಳಿ, ನಮ್ಗೆ ಇಲ್ಲಪ್ಪ, ನನಗೆ ವಾಟ್ಸಾಪ್ ಮೆಸೇಜ್ ಕಳಿಸಿದ್ರು, ನೋಡ್ಕೊಂಡ್ ಬಂದ್ವಿ ಅಂತಂದ್ರು. ಅಂದ್ರೆ ಶಿವಶಂಕರ ಮೇಲೆ ಇರ್ತಕ್ಕಂಥ ನಂಬಿಕೆ, ಒಂದು ಫೋನ್ ಹಚ್ಚೋದು ಬರ್ದೇ ಇರುವಂತ ಜನ ಬರೀ ವಾಟ್ಸಾಪ್ ಸಾಹೇಬರು ಮೆಸೇಜ್ ಕಳಿಸ್ಯಾರ ಅಂದ್ರೆ ನಮ್ಮ ಸಾಹೇಬರು ನಾವು ಧ್ವನಿಯಾಗಿರ್ಬೇಕು ಅನ್ನುವಂತ ಭಾವನೆಯಲ್ಲಿ ಏನು ಬಂದಿರಲ್ಲ. ನೀವೆಲ್ಲ ನಿಜವಾದ ಕಾರ್ಯಕರ್ತರು, ನಿಜವಾದ ಕಾರ್ಯಕರ್ತರು ಅನ್ನುವಂಥದ್ದನ್ನ ಬಹಳ ಪ್ರೀತಿ ಹೇಳೋಕಾಗ್ತದೆ. ಹಂಗಾಗಿ ನಮ್ಮ.
ಅಂತ ಅನ್ಸೋದೇ ಇಲ್ಲ. ಅವ್ರು ಯಾವತ್ತೂ ನಮ್ಮ ಯಾವತ್ತೂ ನಮ್ಮೊಟ್ಟಿಗೆ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರು ಯಾವಾಗಲೂ ಫೋಟೋ ನೋಡಿದ್ರೆ ಅವರ ನಗುಮುಖ ಎಲ್ಲೋ ನಮ್ಮ ಅಕ್ಕಪಕ್ಕ ಇದ್ದಾರೆ ಎಚ್ ಶಿವಪ್ಪನವರು ಅನ್ನುವಂಥ ಭಾವನೆ ಇರ್ತದೆ. ಅಂತ ಧೀಮಂತ ನಾಯಕರು. ಇವತ್ತಿನ ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತ ಅನೇಕ ಸತಿ ಭೇಟಿ ಆಗ್ತಾ ಇದೆ. ಚಿಕ್ಕ ವಯಸ್ಸಿನೊಂದು ಸಣ್ಣ ಹುಡುಗರಿಗೂ ಕೂಡ ಅವರು ಅಷ್ಟೇ ಆತ್ಮೀಯತೆಯಿಂದ ಕರೆದು ಮಾತಾಡ್ತಿದ್ರು. ಇಲ್ಲಿ I B ಅಲ್ಲಿ ನಮ್ಮ ಈ P W I B ಅಲ್ಲಿ ಇದ್ರು ಕೂಡ ಅವ್ರು ಕರೆದು ಬನ್ನಿ ಏನಾಗ್ಬೇಕು ಹೇಳಿರ್ತೀರಿ ಕರೆದು ಹತ್ತ ಈ ಬೇರೆ ನಾಯಕರು ಅವ್ರು ಭೇಟಿ ಆಗೋದೇ ಕಷ್ಟ. ಇವ್ರು ಹಂಗಲ್ಲ, ಅಲ್ಲಿಂದ ಯಾವ್ದಾದ್ರು ಬರ ಬರಗಿಡಪ್ಪ ಇಲ್ಲಿ ಅಂತ ಕರೆದು ಮಾತನಾಡುವಂತ ಸ್ವಭಾವ. ಒಂದ್ಸತಿ ಎಸ್ ಎಸ್ ಪಾಟೀಲ್ ಎಚ್ ಅವರು ನಮ್ದೊಂದು ಬ್ಯಾಂಕ್ ಓಪನಿಂಗ್ ಬಂದಿದ್ರು. ಬಂದಾಗ ಬ್ಯಾಂಕ್ ಓಪನಿಂಗ್ ಟೈಮಲ್ಲಿ ಅವರು ಅತ್ಯಂತ ಕರೆಕ್ಟ್ ಟೈಮಿಗೆ ಬಂದಿದ್ದು ಅಲ್ಲದೆ ಆ ಬ್ಯಾಂಕ್ ಓಪನಿಂಗ್ ಎಲ್ಲ ಕೆಲಸಗಳನ್ನ ಅವರೇ ಒಂದು ಲೀಡರ್ಶಿಪ್ ತರ ತಗೊಂಡು ಬ್ಯಾಂಕ್ ಓಪನಿಂಗ್ ಇದ್ದಿದ್ದು ನಮ್ದು. ಬಟ್ ನಾಯಕತ್ವ ಲೀಡರ್ಶಿಪ್ ಅಲ್ಲಿ ಅವ್ರನ್ನ ಅವ್ರ ಗುಣಗಳು ಕಾಣಬೇಕು ಅಂದ್ರೆ ಪ್ರತಿಯೊಂದು ನಮ್ಮ ಎಚ್ ಶಿವಶಂಕರ್ ಯಾವ ರೀತಿ ಮಾಡ್ತಾರೆ ನೋಡ್ರಿ, ತೊಂದರೆ ಪಾಠ ತೊಂದರೆ ನೋಡ್ರಿ ಹೆಂಗೆ ಯಾವ ರೀತಿ ಬೇರೆ ಕಾರ್ಯಕ್ರಮ ಕೂಡ ಅವ್ರು ನಿಂತ್ಕೊಂಡು ಅವ್ರು ಮಾಡಿಸೋರು, ಏ ತಮ್ಮರಪ್ಪ ಅದನ್ನ ಇಡಪ್ಪ ಅದ್ ಹೇಳಪ್ಪ ಅಂತ ಹೇಳಿ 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 ಮಾಡಿಸುವಂತ ಒಂದು ಲೀಡರ್ಶಿಪ್ ಕ್ವಾಲಿಟಿ ಎಚ್ ಶಿವಪ್ಪನವ್ರ ತರ ನಾವು ಕಣ್ಣಾರೆ ಕಂಡಿದ್ದೀವಿ. ಎಚ್ ಶಿವಪ್ಪನವರ ಒಂದು ಆ leadership quality same to same xerox copy ನಮ್ಮ ಎಚ್ ಎಸ್ ಶಿವಶಂಕರ್ ಹತ್ರ ಇದೆ. ಅವರು ಕೂಡ ಅಷ್ಟೇ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತಾರೆ, ಅಷ್ಟೇ ಗಟ್ಟಿ ಧ್ವನಿಯಲ್ಲಿ ಏನೇ ಹೇಳಿದ್ರು ಕೂಡ ಹಿಂದೆ ಮುಂದೆ ಅಳತಿನೇ ಇಲ್ಲ, ಅಲ್ಲೇ ಇಲ್ಲ ಅಲ್ಲೇ ಬಹುಮಾನ, ಸೀದಾ ಸೀದಾ ಅಲ್ಲೇ ಹಿಂದೆ ಅಲ್ಲೇ ಹೇಳ್ಬಿಡ್ತಾರೆ. ಅಂತ ನಾಯಕತ್ವ ಎಚ್ ಎಸ್ ಶಿವಶಂಕರ್ ಅವರು ಇದ್ದಾರೆ. ನಮ್ಮೆಲ್ಲರ ಆತ್ಮೀಯರು ಮತ್ತೆ ನಾವು ನಿಮ್ಮೊಟ್ಟಿಗೆ ಯಾವಾಗಲೂ ಇರ್ತೀವಿ. ಶಿವಶಂಕರ್ ಅವರು ನಮ್ಮ ಯಾವ ನಮ್ಮ ಯಾವತ್ತೂ ನಾಯಕರು. ಶಿವಶಂಕರ್ ಅವರ ಜೊತೆಗೆ ನಾವು ಇದ್ದೀವಿ. ಎಚ್ ಎಸ್ ಎಚ್ ಎಸ್ ಶಿವಶಂಕರ್ ಅವರು ಎಚ್ ಶಿವಪ್ಪನವರ ಹಾದಿಯಲ್ಲಿ ನಡೀತಾ ಇದ್ದಾರೆ. ಎಚ್ ಶಿವಪ್ಪನವರಿಗೆ ನಾವೆಲ್ಲರೂ ಕೂಡ ಮನಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತಾ ಸಲ್ಲಿಸೋಣ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ.